ನನಗಿನ್ನ ಐವತ್ತೊಂಬತ್ತು ವರ್ಷ ವಯಸ್ಸು, ಆರು ವರ್ಷ ಜಾಸ್ತಿ ಮಾಡಿದ್ರೆ ಹೆಂಗೆ ಹೋಗ್ತೀವಿ ನಾವು. ಅವನು ನನಗೆ ಬರೀ ಮೂವತ್ತ್ಮೂರು ಅಂತ ಹೇಳ್ತಾ ಇದ್ದ, ಅವನಿಗೆ ಮೂವತ್ತೇಳು ಇವಾಗ ವಯಸ್ಸು. ರೆಕಾರ್ಡ್ಸ್ ಎಲ್ಲ ಇರುತ್ತೆ. ಅವರ ಅಪ್ಪನಿಗೆ ಎಪ್ಪತ್ತೈದು ವರ್ಷ ವಯಸ್ಸು. ಶ್ರೀರಾಮುಲು ಅವ್ರು ಹೇಳಿದಾಗೆ ಎಲ್ಲಿ ಓದಿದೀಯ ಅನ್ನೋದು ಮುಖ್ಯ ಅಲ್ಲ, ಯಾವ ಮನುಷ್ಯನ ಹೊಟ್ಟೆಯಲ್ಲಿ ಹುಟ್ಟಿದ್ದಿ, ಎಲ್ಲಿಂದ ನಿನ್ನ ಸಂಸ್ಕಾರ ಕಲಿತಿ, ಹೇಗೆ ಕಲಿತಿ, ಹೇಗೆ ಬೆಳೆದಿದ್ದೀ ಅನ್ನೋದು ಮುಖ್ಯ. ಅವರ ತಂದೆ ಬಳ್ಳಾರಿಯಲ್ಲಿ ಈ ಕ್ರಿಮಿನಲ್ ಚಟುವಟಿಕೆಗಳನ್ನು ಪ್ರೋತ್ಸಾಹ ಮಾಡೋದ್ರಲ್ಲಿ ಬಹಳ ದೊಡ್ಡ ವ್ಯಕ್ತಿ ಅನ್ನೋದು ನಮ್ಮ ಹಿರಿಯ ಪತ್ರಕರ್ತರು ಇಲ್ಲಿ ಬಳ್ಳಾರಿ ನಮ್ಮ ಮೂಲದವರೆಲ್ಲರೂ ಏನಿದ್ರೆ ತಮಗೆಲ್ಲ ಕೂಡ ಗೊತ್ತಿರುವಂಥ ಒಂದು ವಿಚಾರ. ನಿನ್ನೆ ಜನಾರ್ದನ ರೆಡ್ಡಿ ಮನೆ ಸುಟ್ಟು ಬಿಡ್ತಾ ಇದ್ದೆ, ಬಳ್ಳಾರಿಯಲ್ಲಿ ಭಸ್ಮ ಆಗೋಗುತ್ತೆ ನನಗೆ. ಅಂದರೆ ಶಿವನ ಮೂರನೇ ಕಣ್ಣು ತೆಗೆದ್ರೆ ಹೆಂಗೆ ಭಸ್ಮ ಆಗ್ಬಿಡುತ್ತೆ, ನಾನೇನಾದರೂ ತಾಳ್ಮೆ ಕಳ್ಕೊಂಡ್ರೆ ಇಡೀ ಬಳ್ಳಾರಿನೇ ಭಸ್ಮ ಆಗ್ಬಿಡುತ್ತೆ ಅನ್ನೋ ಪದ ಒಂದು ಯೂಸ್ ಮಾಡಿದ್ದಾರೆ.